Poori ಜೊತೆ ಮಾವಿನಹಣ್ಣಿನ ಸೀಕರಣೆನ ತಿನ್ನೋದೇ ಒಂಥರ ಖುಷಿ. ಮಾವಿನಹಣ್ಣಿನ ಸೀಸನ್ ಹೇಗೂ ಇದೆ, ಮತ್ತ್ಯಾಕೆ ತಡ? ಹಾಗಾದರೆ Poori saagu ಹಾಗೆ ಸೀಕರಣೆಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ ಬನ್ನಿ. ಟೇಸ್ಟಲ್ಲಿ ಮಾತ್ರ ಬೆಸ್ಟು ಕಣ್ರಿ. ಫಸ್ಟು ನಾವು ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಬಿಡೋಣ ಪೂರಿಗೆ. ನಾನಿಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಫಸ್ಟ್ ಹಾಗೇ ಉಪ್ಪು ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಬಿಡಿ ಡ್ರೈ ಆಗಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಲೈಕ್ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಕಲಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದೇ ಸರಿ ನೀರನ್ನು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಕಲಸಿ ಇಟ್ಬಿಡಿ. ಫಸ್ಟೇನೆ ಒಂದು ಇಪ್ಪತ್ತು ನಿಮಿಷ ನೆನ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಕಲಸೋದಕ್ಕೆ ಎಣ್ಣೆ ಏನನ್ನು ಯೂಸ್ ಮಾಡಿಲ್ಲ ನಾನು, ಈ ಅದಕ್ಕೆ ಇದ್ದರೆ ಸಾಕಾಗತ್ತೆ. ಹಿಟ್ಟು ಕಲಿಸ್ಬಿಟ್ಟು ಒಂದೇನಾದರೂ ಮುಚ್ಚಿ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ಈಗ ಸಾಗುಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಐದಾರು ಪೀಸ್ ಗೋಡಂಬಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಶುಂಠಿ ಕೂಡ ಯೂಸ್ ಮಾಡ್ಬೋದು. ನಾನು ಶುಂಠಿ ಯೂಸ್ ಮಾಡಿಲ್ಲ, ಬರೀ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಒಂದೆರಡು ಪಲಾವ್ ಎಲೆ, ಒಂದು ಕಾಲು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಈರುಳ್ಳಿಯನ್ನು ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಟ್ವೆಂಟಿ ಸೆಕೆಂಡ್ಸು ಫಸ್ಟು ಬಾಡಿಸ್ಕೊಂಡ್ಬಿಡ್ಬೇಕು ಈರುಳ್ಳಿಯನ್ನು. ಫುಲ್ ಬಾಡೋದೇನು ಬೇಡ, ಒಂದು ಟ್ವೆಂಟಿ ಸೆಕೆಂಡ್ಸ್ ಈರುಳ್ಳಿ ಫ್ರೈ ಆದರೆ ಸಾಕಾಗುತ್ತೆ. ಈಗ ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿಟ್ಟಿರೋ ಮಸಾಲೆಯನ್ನು ಸೇರಿಸ್ಕೊಳ್ಬೇಕು. ಸುಮ್ಮನೆ ಮಿಕ್ಸಿ ಜಾರಲ್ಲಿ ಮಸಾಲೆ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ಳಿ. ಈ ಮಸಾಲೆ ಹಸಿ ವಾಸನೆ ಹೋಗೋ ತನಕ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಹುರಿಗಡಲೆ ಹಾಕಿರೋದ್ರಿಂದ ಮಸಾಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಪರವಾಗಿಲ್ಲ, ಆಮೇಲೆ ನೀರು ಸೇರಿಸ್ಕೊಳ್ಬೋದು. ಈಗ ಮಸಾಲೆ ಕುದ್ದಿದೆ. ಈಗ ಇದಕ್ಕೆ ಒಂದು ಟೊಮೊಟೊವನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು, ಸ್ವಲ್ಪ ಬೀನ್ಸು ಒಂದು ಹತ್ತರಿಂದ ಹನ್ನೆರಡು ಬೀನ್ಸನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗಡ್ಡೆಯನ್ನು ಕೂಡ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಬಟಾಣಿ ಇದ್ದರೆ ಬಟಾಣಿಯನ್ನು ಹಾಕ್ಕೊಳ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಹಾಕ್ಕೊಂಡು ಈ ತರಕಾರಿನೆಲ್ಲ ಮಸಾಲೆ ಜೊತೆ ಒಂದು ಟ್ವೆಂಟಿ ಸೆಕೆಂಡ್ಸು ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಜೊತೆ ಫ್ರೈ ಮಾಡೋದ್ರಿಂದ ತರಕಾರಿಗೂ ಕೂಡ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಒಂದು ಟ್ವೆಂಟಿ ಸೆಕೆಂಡ್ಸು ನೀವು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದಾದಮೇಲೆ ಇಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಅರಶಿನದ ಪುಡಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಬೇಕು ಅಂತಂದರೆ ಗರಂ ಮಸಾಲನೂ ಕೂಡ ಹಾಕ್ಕೊಳ್ಬೋದು, ಬಟ್ ನಮ್ಮನೇಲಿ ಅಷ್ಟೊಂದು ಮಸಾಲೆ ಇಷ್ಟಪಡದೇ ಇರೋದ್ರಿಂದ ನಾನು ಗರಂ ಮಸಾಲ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿನೂ ಕೂಡ ನಾನು ಹಾಕಿಲ್ಲ. ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಂದು ಟ್ವೆಂಟಿ ಸೆಕೆಂಡ್ಸು ಮತ್ತೆ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಮಾಡಿಕೊಂಡು ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ತರಕಾರಿ ಬೇಯೋದಕ್ಕೆ. ಒಂದು ಗ್ಲಾಸ್ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ನೋಡ್ಕೊಳ್ಳಿ ಇಲ್ಲಿ ನೀರು ಎಷ್ಟು ಬೇಕಾಗುತ್ತೆ ಅಂಥೇಳಿ ತರಕಾರಿ ಬೇಯೋದಕ್ಕೆ ಅಷ್ಟು ನೀರನ್ನು ನೀವು ಹಾಕ್ಕೊಳ್ಳಿ. ಇಲ್ಲಿ ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಒಂದು ಲೋಟ ನೀರಾದರೆ ಸಾಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಒಂದು ಎರಡರಿಂದ ಮೂರು ವಿಷಲ್ ಬರ್ಸಿದ್ರೂ ಸಾಕಾಗುತ್ತೆ. ನಿಮಗೆ ಸಖತ್ ಟೇಸ್ಟಿಯಾಗಿರೋ ಸಾಗು ರೆಡಿಯಾಗುತ್ತೆ. ಈಗ ಮಾವಿನ ಹಣ್ಣಿನ ಸೀಕರಣೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಮೂರು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಅದನ್ನು ಈ ಥರ ಫಸ್ಟ್ ಸಿಪ್ಪೆ ತಕ್ಕೊಂಡ್ಬಿಡ್ತೀನಿ. ನನಗೆ ಯಾವ ರೀತಿ Easy ಆಗುತ್ತೆ ಮಾಡೋದಕ್ಕೆ ನಾನು ಆ ಥರ ಮಾಡ್ಕೊಳ್ತೀನಿ. ಫಸ್ಟ್ ಸಿಕ್ ಸಿಪ್ಪೆ ತೆಗೆಯೋದ್ರಿಂದ ಬೇಗನೆ ಈಸಿಯಾಗಿ ನೀವು ಆ ಪಲ್ಪ್ನೆಲ್ಲ ಬೇರೆ ಮಾಡ್ಬೋದು. ನೋಡಿ, ಮೂರು ಹಣ್ಣಲ್ಲೂ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಹಣ್ಣನ್ನು ತೋರಿಸ್ತೀನಿ. ಈ ಥರ ಚಾಕುನಿಂದ ಸ್ವಲ್ಪ ಹಿಂಗೆ ಮಾಡಿಕೊಂಡ್ರೆ ಸಾಕು, ಫುಲ್ ಹಣ್ಣು ಬ ಬಂದುಬಿಡುತ್ತೆ. ಸುಮ್ಮನೆ ನೀವು ಬೇರೆ ಬೇರೆ ಥರ ಮಾಡಿದ್ರೆ ನಿಮಗೆ ಹೇಗೆ ಕಂಫರ್ಟೇಬಲ್ ಅನಿಸುತ್ತೆ ಹಾಗೆ ಮಾಡ್ಕೊಳ್ಳಿ. ನನಗೆ ಈ ಥರ ಕಂಫರ್ಟೇಬಲ್ ಇರೋದ್ರಿಂದ ನಾನು ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷದಲ್ಲೆಲ್ಲ ಮುಗಿಸ್ಬಿಡ್ಬೋದು, ಹಣ್ಣು ನೀಟಾಗಿ ಬರುತ್ತೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹಣ್ಣು. ಹೀಗೆ ಮೂರು ಹಣ್ಣನ್ನು ನಾನು ತಗೊಂಡು ಅದಾದಮೇಲೆ ಸ್ವಲ್ಪ ಮ್ಯಾಶರಿಂದ ಹಣ್ಣು ದಪ್ಪ ದಪ್ಪ ಪಲ್ಪ್ ಇರುತ್ತಲ್ಲ ಅದನ್ನೆಲ್ಲ ಫುಲ್ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಟೆನ್ ಸೆಕೆಂಡ್ಸ್ ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ಹಣ್ಣು ತುಂಬ ಸ್ವೀಟ್ ಇತ್ತು ಅಂತಂದರೆ ಬೆಲ್ಲವನ್ನು ಕಡಿಮೆ ಮಾಡ್ಕೊಳ್ಳಿ, ಹುಳಿ ಇತ್ತು ಅಂತಂದರೆ ಇನ್ನೊಂದು ಟೇಬಲ್ ಸ್ಪೂನ್ ಬೆಲ್ಲವನ್ನು ಹಾಕ್ಕೊಂಡು ಒಂದು ಅರ್ಧ ಲೋಟ ಹಾಲು, ಹಾಗೆ ಒಂದು ಚಿಟಿಕೆ ಉಪ್ಪು, ಹಾಗೆ ಒಂದು ಮೂರಿಂದ ನಾಲ್ಕು ಏಲಕ್ಕಿ ಕಾಯಿನ ಪುಡಿ ಮಾಡಿ ಹಾಕ್ಕೊಂಡು ಅದಕ್ಕೆ ಸೇರಿಸ್ಕೊಂಡ್ರೆ ನಿಮಗೆ ಸಖತ್ ಟೇಸ್ಟಿಯಾಗಿರೋ ಮಾವಿನ ಹಣ್ಣಿನ ಸೀಕರಣೆ ರೆಡಿ ಆಗೋಗುತ್ತೆ. ನೋಡಿ, ಬೆಲ್ಲನೂ ಕೂಡ ಕರಗಿರುತ್ತೆ. ಈ ಕಡೆ ಅಷ್ಟರಲ್ಲಿ ಮಾವಿನ ಹಣ್ಣಿನ ಸೀಕರಣೆ ಮಾಡೋ ಅಷ್ಟರಲ್ಲಿ ನಿಮಗೆ ಸಾಗು ಕೂಡ ವಿಜಿಲ್ ಬಂದಿರುತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಗು ಕೂಡ ರೆಡಿ ಆಯಿತು. ಸೀಕರಣೆನೂ ಆಯಿತು, ಸಾಗುನೂ ಆಯಿತು. ಅವೆರಡು ಮಾಡೋಷ್ಟರಲ್ಲಿ ನಿಮಗೆ ಗೋಧಿ ಹಿಟ್ಟು ಕೂಡ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಸಾಗು ಮತ್ತು ಸೀಕರಣೆ ಮಾಡೋದ್ರಲ್ಲಿ. ಅಷ್ಟರಲ್ಲಿ ಗೋಧಿ ಹಿಟ್ಟು ಕೂಡ ಚೆನ್ನಾಗಿ ನೆನ್ಕೊಂಡಿತ್ತು. ಅದನ್ನು ಸ್ವಲ್ಪ ನಾದ್ಕೊಂಡು ಈ ಥರ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ರೆಡಿ ಮಾಡಿಕೊಂಡು ಸ್ವಲ್ಪ ದಪ್ಪದಾಗೆ ಲಟ್ಟಿಸ್ಕೊಳ್ಳಿ. ತುಂಬ ತೆಳು ಮಾಡಿಕೊಂಡ್ರೆ ಊದೋದಿಲ್ಲ. ಅದಾದಮೇಲೆ ಕಾದಿರೋ ಎಣ್ಣೆಗೆ ನೀವು ಪೂರಿಯನ್ನು ಹಾಕ್ಕೊಂಡು ಸ್ವಲ್ಪ ನೀವು ಯಾವುದರಿಂದ ಪೂರಿಯನ್ನು ತೆಗಿತೀರಾ ಆ ಸ್ಪೂನಿಂದ ಮೇಲ್ಗಡೆ ಸ್ವಲ್ಪ ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಸಖತ್ ಉಬ್ಕೊಂಡು Poori ಸಖತ್ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಉಬ್ಕೊಳ್ತಾ ಇದೆ Poori ಅಂತೇಳಿ ನೋಡಿದ್ರೇ ತಿನ್ನಬೇಕು ಅಂತ ಆಸೆ ಆಗುತ್ತಲ್ವಾ. ಇನ್ನು ಸಾಗು ಮತ್ತು ಸೀಕರಣೆ ಜೊತೇಲಿ ಸಖತ್ ಕಾಂಬಿನೇಷನ್ನು ಸೂಪರಾಗಿರುತ್ತೆ ಮಾತ್ರ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ Poori ಎಲ್ಲ ಉಬ್ಕೊಂಡು ಬಂತು ಅಂಥೇಳಿ. ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ, ತುಂಬ ಪ್ರೆಸ್ ಮಾಡಬೇಡಿ, ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆ Poori ಮೇಲೆ ಪೂರ್ತಿ ಎಣ್ಣೆ ಹೋಗಬೇಕು. ಆ ಥರ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ Poori ಉಬ್ಬುತ್ತೆ. ಹಾಗೆ ಸ್ವಲ್ಪ ದಪ್ಪ ಲಟ್ಟಿಸ್ಕೊಂಡಿರಬೇಕು, ತೆಳುಗೆ ಲಟ್ಟಿಸಿದ್ರೆ Poori ಉಬ್ಬೋದಿಲ್ಲ. ಇದು ದಪ್ಪ ಲಟ್ಟಿಸ್ಕೊಳ್ಳೋದ್ರಿಂದ ಈಸಿಯಾಗಿ Poori ಉಬ್ಕೊಂಡು ಬರುತ್ತೆ.
ಇದನ್ನು ಸಾಗು ಜೊತೆ ಸೀಕರಣೆ ಜೊತೆ ತಿಂತಾಯಿದ್ರೆ ಅಂತೂ ಮಾವಿನ ಹಣ್ಣಿನ ಸೀಸನಲ್ಲಿ ಮಿಸ್ ಮಾಡದೆ ಒಂದು ಸರಿನಾದರೂ Poori ಸಾಗು ಹಾಗೆ ಸೀಕರಣೆ ಕಾಂಬಿನೇಷನ್ನ ಎಲ್ಲರೂ ಕೂಡ ತಿನ್ನಲೇಬೇಕು. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದು ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ತಿಂಡಿ ಅಂತೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.